ಭದ್ರತೆ ಇಲ್ಲದೆ ಪತ್ರಕರ್ತರು ಸಂಕಷ್ಟ ಕಾಲದಲ್ಲಿ ಸಾಲ ಪಡೆಯಲು ಸಹಕಾರ ಸಂಘ ಸಹಕಾರಿಯಾಗಲಿದೆ ಎಂದು ಶಾಸಕ ಜಿ.ಡಿ ಹರೀಶ್ ಗೌಡ ತಿಳಿಸಿದರು. ಹುಣಸೂರು ತಾಲೂಕಿನ ತಾಲೂಕು ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಪತ್ರಕರ್ತರಿಗೆ ವಿಮೆ ಬಾಂಡ್ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. 35 ಜನ ಪತ್ರಕರ್ತರಿಗೆ ಶಾಸಕರೇ ವಿಮೆ ಮಾಡಿಸಿದ್ದು, ನನ್ನ ಅವಧಿಯವರೆಗೆ ನಾನೇ ವಿಮೆ ಹಣವನ್ನು ಭರಿಸುತ್ತೇನೆ, ಜೊತೆಗೆ ನಿಮ್ಮ ಹಿತ ಕಾಯುತ್ತೇನೆಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಚ್ಆರ್ ಕೃಷ್ಣಕುಮಾರ್, ಪ್ರಧಾನ ಕಾರ್ಯದರ್ಶಿ ಮಹದೇವ ಸೇರಿದಂತೆ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಆಸೀನರಾಗಿರ್ತಕ್ಕಂಥ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮ ತಾಲೂಕಿನ ಎಲ್ಲ ಪತ್ರಕರ್ತರು ಸಹ ಇಲ್ಲಿದ್ದೀರಿ. ಈ ದಿನ ನಾವು ಏನು ನಮ್ಮ ಪತ್ರಕರ್ತರಿಗೆ ಇಡೀ ರಾಜ್ಯದಲ್ಲಿ, ನಮ್ಮ ದೇಶದಲ್ಲೇ ಅವ್ರಿಗೊಂದು ಏನ್ ಸೆಕ್ಯೂರಿಟಿ ಇಲ್ಲ. ಬಹುಶಃ ಇವತ್ತು ಯಾವುದೇ ರೀತಿಯಾದಂಥ ಬೇರೆ ಬೇರೆ ವಲಯಗಳಲ್ಲಿ ಸಿಗ್ತಾ ಇರ್ತಕ್ಕಂಥ ಭದ್ರತೆ, ಅದು ಆರ್ಥಿಕ ಭದ್ರತೆ ಇರ್ಬೋದು, ಸಾಮಾಜಿಕ ಭದ್ರತೆ ಇರ್ಬೋದು, ನಮ್ಮ ಪತ್ರಕರ್ತರಿಗೆ ಸಿಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಹುಣಸೂರು ತಾಲೂಕಿನಿಂದ ಇವತ್ತು ಪ್ರಾರಂಭ ಆಗಬೇಕು. ನಮ್ಮ ಪತ್ರಕರ್ತರೆಲ್ಲರಿಗೂ ಸಹ ಏನು ಅವರ ಸಂಕಷ್ಟದ ಸಮಯದಲ್ಲಿ ಅಲ್ಲಿ ನಮ್ಮ ಶಿವಕುಮಾರ್ ಅವರು ಮಾತನಾಡ್ಬೇಕಾದ್ರೆ ಹೇಳುದು, ಇವತ್ತೇನು ನಮ್ಮ ಪತ್ರಕರ್ತರಿಗೆ ಯಾರಿಗೂ ಸಹ ಆ ಒಂದು ಸ್ಥಿತಿ ಬರದೇ ಇರಲಿ, ಎಲ್ಲ ಚೆನ್ನಾಗಿದೆ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸು. ನಮ್ಮೆಲ್ಲರ ಆಶಯನೂ ಸಹ ಅದೇ ರೀತಿ ಇರಬೇಕು. ಆದ್ರೆ ಎಲ್ಲೋ ಒಂದ್ ಕಡೆ ಯಾವ್ದಾದ್ರು ಒಂದು ಸಂಕಷ್ಟದ ಸಮಯದಲ್ಲಿ ಅವ್ರಿಗೆ ಉಪಯೋಗಕ್ಕೆ ಬರಲಿ, ಅವರ ಕುಟುಂಬದ ಉಪಯೋಗಕ್ಕೆ ಬರಲಿ ಅಂತೇಳಿ ಇವತ್ತು ನಮ್ಮ SBI bank insurance ಅವ್ರ ಜೊತೆಗೂಡಿ ಅವರ ಮ್ಯಾನೇಜರ್ ಜೊತೆ ಚರ್ಚೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಆಗ ಇಲ್ಲ ಸರ್, ಈ ಥರ ಮಾಡ್ಬೋದು, ಅವ್ರಿಗೆ ವಿಮೆ ಬರುತ್ತೆ, ಆಕ್ಸಿಡೆಂಟ್ ಆಗ್ಬೋದು, ಬೇರೆ ಬೇರೆ ಅವಘಡಗಳಾದಂಥ ಸಂದರ್ಭದಲ್ಲಿ ಅವ್ರಿಗೆ ಸುಮಾರು 20 ಲಕ್ಷ ರೂಪಾಯಿಂದ 22 ಲಕ್ಷ ರೂಪಾಯಿ ಅಷ್ಟು ವಿಮೆ ನಾವು ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ಆ ಸಂದರ್ಭದಲ್ಲಿ ನಾವೆಲ್ಲ ಯೋಚನೆ ಮಾಡಿ ಪತ್ರಕರ್ತರಿಗೆ ಅದನ್ನ ಕೊಡಬೇಕು ಅಂತೇಳಿ ನಮ್ಮ ಹುಣಸೂರು ತಾಲೂಕಿನಲ್ಲಿ ಇರ್ತಕ್ಕಂಥ 35 ಜನ ಪತ್ರಕರ್ತರಿಗೂ ಸಹ ಅದನ್ನ ಮಾಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ವರ್ಷ ಪ್ರೀಮಿಯಂ ಕಟ್ಟಬೇಕು. ನಾನು ಹೇಳ್ದೆ ಆಗ್ಲೇ, ನಾವು ಎಲ್ಲಿ ತನಕ ಇರ್ತೀನೋ ನಾನು ಅಲ್ಲಿ ತನಕನೂ ಸಹ ನಿಮ್ಮ ಪ್ರೀಮಿಯಂ ಅನ್ನು ನಾನು ಭರಿಸ್ತೀನಿ, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಜೊತೆಗೆ ಇವತ್ತು ಏನು ಸಾಕಷ್ಟು ವಿಚಾರನ ಚರ್ಚೆ ಮಾಡಿದ್ರಿ, ಇವತ್ತು ಅನೇಕ ವಿಚಾರಗಳು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಮೊದಲನೇ ಬಾರಿಗೆ ಗೆದ್ದ ನಂತರ ಹುಣಸೂರು ತಾಲೂಕಿನ ಶಾಸಕನಾದ್ಮೇಲೆ ಏನು ನಮ್ಮ ಪತ್ರಕರ್ತ ಸಂಘಕ್ಕೆ ಭೇಟಿ ಕೊಟ್ಟಿದ್ದೆ, ಆ ಸಂದರ್ಭದಲ್ಲಿ ಹೇಳಿದ್ದೆ, ಒಂದು ಪತ್ರಕರ್ತರಿಗೋಸ್ಕರ ಒಂದು ಸಹಕಾರ ಸಂಘ ಮಾಡಿ ಅಂತಕ್ಕಂಥದ್ದು ನಾನು ಮೊದಲನೇ ತಾವೆಲ್ಲ ಏನ್ ಸೇರ್ಸಿದ್ರಿ ಹೇಳ್ತೀನಿ ಗೊತ್ತು, ನಾನು ಹೇಳ್ಬಿಡ್ತೀನಿ ಅಂತ ಮರ್ತಿಲ್ಲ ನಾನು.
ಅದು ನಾನು ಮರ್ತಿಲ್ಲ, ಅದು ನಾನು ಹೇಳ್ತೀನಿ. ನಾನು ಮೊದಲನೇ ಸಭೆಯಲ್ಲಿ ತಮಗೆಲ್ಲ ಹೇಳಿದ್ದೆ, ಒಂದು ಪತ್ರಕರ್ತರ ಸಹಕಾರ ಸಂಘವನ್ನ ಮಾಡಿ, ಆದ್ರಿಂದ ನಮ್ಮ ಪತ್ರಕರ್ತರ ಅನುಕೂಲ ಆಗುತ್ತೆ. ಬಹುಶಃ ಎಲ್ಲೂ ಲೋನ್ ತಗೊಳಕ್ ಆಗಲ್ಲ. ನೀವು ಇವತ್ತು ಜಮೀನು ಇಲ್ಲದೆ ಇರೋರು ಇದ್ದೀರಿ, ಸೈಟ್ ಇಲ್ಲದೆ ಇರೋರು ಇದ್ದೀರಿ, ಏನು ಇಲ್ಲದೆ ಇರ್ತಕ್ಕಂಥ ಅನೇಕ ಪತ್ರಕರ್ತರು ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸಹಕಾರ ಸಂಘ ಆದ್ರೆ ಭದ್ರತೆ ಇಲ್ಲದೇನೂ ಸಹ ಅವ್ರಿಗೆ ಅವರ ಸಂಕಷ್ಟಗಳ ಕಾಲದಲ್ಲಿ ಸಾಲವನ್ನು ತೆಗೆದುಕೊಳ್ತಕ್ಕಂಥದ್ದು, ಮರುಪಾವತಿಯನ್ನ ಮಾಡ್ತಕ್ಕಂಥ ಕೆಲಸನ ಮಾಡ್ಬೋದು. ಒಂದು ಸಹಕಾರ ಸಂಘವನ್ನ ಮಾಡಿ ಅಂತಕ್ಕಂಥ ವಿಚಾರವನ್ನ ತಿಳಿಸಿದ್ದೆ. ಅದ್ರ ಜೊತೆಗೆ ನಾನು ಹೇಳಿದ್ದೆ, ಅದಕ್ಕೆ 5 ಲಕ್ಷ ರೂಪಾಯಿ ನಾನು ಡೆಪಾಸಿಟ್ನು ಕೊಡ್ತೀನಿ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೀನಿ, ಅದನ್ನು ಕೊಟ್ಟಿದ್ದೀನಿ.
ಕೊಟ್ಟಿದ್ರು. ಈಗ ಮತ್ತೆ ಕೊಡ್ತೀರಿ ಸರ್ ಮತ್ತೆ.
ಅದೇನೆ ತಿರ್ಗಾ 5 ಲಕ್ಷ ರೂಪಾಯಿ ನಮ್ಮ ಪತ್ರಕರ್ತರ ಸಹಕಾರ ಸಂಘಕ್ಕೆ ಕೊಟ್ಟಿದ್ದೀನಿ. ಅದೇನಕ್ಕೆ ಉಪಯೋಗಿಸ್ಬೇಕು ಅಂತ.